ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಚಿಕ್ಕು ವ್ಲಾಗ್ಸ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಸ್ಪೆಷಾಲಿಟಿ ಏನಪ್ಪ ಅಂತ ಹೇಳಿದ್ರೆ, ನನ್ನ ಒಂದು ಚಾನಲ್ 1000 subscribersನ ರೀಚ್ ಆಗಿದೆ ಅನ್ನೋ ಒಂದು ಖುಷಿ. ಹಾಗೆ ಇವತ್ತು ನನ್ನ ಅಮ್ಮನ ಹುಟ್ಟುಹಬ್ಬ, ಅವರ ಬರ್ತಡೇ. ತುಂಬಾ ಖುಷಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ, ಬರ್ತಡೇ ದಿನ ನನ್ನ ಒಂದು 1000 subscribersನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಮೊದಲಿಗೆ ಹ್ಯಾಪಿ ಬರ್ತಡೇ ಅಮ್ಮ. ಇದೇ ರೀತಿ ಖುಷಿ ಖುಷಿಯಾಗಿ 100 ಕಾಲ ಚೆನ್ನಾಗಿರಿ. ಯಾಕೆ ಅಂತ ಹೇಳಿದ್ರೆ, ಅವರು ಈ ವರ್ಷ ನಮ್ಮನ್ನು ಬಿಟ್ಟು ಟ್ರಿಪ್ಗೆ ಹೋಗಿದ್ದಾರೆ. ಈ ಒಂದು 32 ಇಯರ್ಸಲ್ಲಿ ಫಸ್ಟ್ ಟೈಮ್ ಅನಿಸುತ್ತೆ ನಾನು ನಮ್ಮ ಅಮ್ಮನ ಬರ್ತಡೆಗೆ ಆಬ್ಸೆಂಟ್ ಆಗಿರೋದು. ನಾನಂತೂ ಆಬ್ಸೆಂಟ್ ಆಗಿಲ್ಲ, ಅವರೇ ಆಬ್ಸೆಂಟ್ ಆಗಿರೋದು ಅದು. ಸೊ ಪರವಾಗಿಲ್ಲ, ಎಲ್ಲಿದ್ರೂ ಆ ಒಂದು ದಿನನ ಸಖತ್ತಾಗಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಸೊ ಫ್ರೆಂಡ್ಸ್, ನಾನು ಆಗಲೇ ಹೇಳಿದೆ, ನನ್ನ ಒಂದು ಚಾನಲ್ 1000 subscribersನ ರೀಚ್ ಆಗಿದೆ. ಸೊ ಯಾಕಪ್ಪ ಇಷ್ಟೊಂದು ಖುಷಿ ಅಂತ ಹೇಳಿದ್ರೆ, ಲಾಸ್ಟ್ ಮಂತ್ ಅಂದರೆ ಜಾನ್ವರಿ 21 ನಾನು ನನ್ನ ಒಂದು Chikoo Vlogs Kannada YouTube ಚಾನಲ್ನ ಶುರು ಮಾಡಿದ್ದು. ಸೊ ಈಗ ಇನ್ನು ಫೆಬ್ರವರಿ 18, ಇನ್ನೂ 21ಗೆ 3 ಡೇಸ್ ಇದೆ. ಸೊ ಒಂದು ತಿಂಗಳು ಮುಗಿಯೋಷ್ಟರಲ್ಲಿ 1000 subscribers complete ಮಾಡಿದ್ದೀನಿ ಅನ್ನೋ ಒಂದು ಖುಷಿ ಜಾಸ್ತಿ ಇದೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅದ್ರ ಜೊತೆಗೆ ನನ್ನ ಒಂದು ಫ್ಯಾಮಿಲಿ ಸಪೋರ್ಟ್ ಇಲ್ಲದೆ ನಾನು ಖಂಡಿತವಾಗ್ಲೂ ಈ ಥರ ವ್ಲಾಗ್ಸ್ನ ನಾನು ಮಾಡೋಕ್ಕಾಗಲ್ಲ. ಸಿಕ್ಕಾಪಟ್ಟೆ ನನ್ನ ನಾದ್ನಿದಿರಾಗಿರ್ಬೋದು, ಇಬ್ಬರು ನಾದ್ನಿದಿರು ನನಗೆ. ಸೊ ಇಬ್ಬರು ನಾದ್ನಿದಿರು ಸಪೋರ್ಟ್ ಮಾಡ್ತಾರೆ. ಅದ್ರ ಜೊತೆಗೆ ನಮ್ಮ ಅಕ್ಕ, ಅಕ್ಕನ ಮಗ, ನಾದ್ನಿ ಮಕ್ಕಳು, ಅದ್ರ ಜೊತೆಗೆ ನಮ್ಮ ಭಾವಂದರು, ಹಾಗೆ ನನ್ನ ಒಂದು ಫ್ಯೂ ಫ್ರೆಂಡ್ಸ್ ಇದ್ದಾರೆ. ಸೊ ಫ್ರೆಂಡ್ಸ್ ಅಂದ ತಕ್ಷಣ ಎಲ್ಲ ಫ್ರೆಂಡ್ಸು ಎಲ್ಲ ರಿಲೇಷನ್ಸು ಅಂತಲ್ಲ, ಫ್ಯೂ ಫ್ರೆಂಡ್ಸ್ ಇದ್ದಾರೆ. ಅವ್ರು ಮಾತ್ರ ನನಗೆ ತುಂಬಾ ಸಪೋರ್ಟ್ ಮಾಡೋದು. ಆ ಫ್ಯೂ ಫ್ರೆಂಡ್ಸ್ ಯಾರು ಅಂತ ಖಂಡಿತವಾಗ್ಲೂ ವಿಡಿಯೋ ನೋಡ್ತಿರೋರಿಗೆ ಗೊತ್ತಿರುತ್ತೆ. ಸೊ ನೀವು ಖುಷಿ ಪಡಿ ಅಲ್ಲಿ ನಾನೇ, ಓಕೆನಾ? ಸೊ ನಾನು ಹೇಳ್ದೆ ಫ್ಯೂ ಫ್ರೆಂಡ್ಸು ಅಂತ. ಸೊ ನಗು ಬಂದ್ಬಿಡ್ತು ನನಗೆ. ಯಾಕೆ ಫ್ಯೂ ಫ್ರೆಂಡ್ಸ್ ಅಂತ ಹೇಳಿದ್ರೆ, ಕೆಲವರು ಫ್ರೆಂಡ್ಸ್ ಆಗಲಿ ರಿಲೇಷನ್ಸ್ ಆಗಲಿ ಸ್ಟೇಟಸ್ ನೋಡ್ತಾರೆ ಅಥವಾ ಯೂಟ್ಯೂಬ್ ವೀಡಿಯೋ ನೋಡಿರ್ತಾರೆ ಅಂದ್ಕೊಳ್ಳಿ, ಒಂದು ಅಪ್ರಿಷಿಯೇಟ್ ಇಲ್ಲ ಕಣ್ರಿ. ನಿಜವಾಗ್ಲೂ ಹೇಳ್ತೀನಿ, ಕೆಲವೊಂದು ಫ್ರೆಂಡ್ಸ್ ಇದ್ದಾರೆ, ನಾನು ಕೆಲವೊಬ್ಬರ ಹತ್ರ ಮಾತ್ರ ನಾನು ಶೇರ್ ಮಾಡ್ಕೊಳ್ಳೋದು. ಸೊ ಹೇಳದ್ನಲ್ಲ ನಾನು ಆಗಲೇ, ನನ್ನ ಒಂದು ಫ್ಯಾಮಿಲಿ ಮೆಂಬರ್ಸು, ನನ್ನ ಫ್ರೆಂಡ್ಸು, ನನ್ನ ಹಸ್ಬೆಂಡು, ಹಾಗೆ ಕೆಲವೊಂದು ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡ್ಕೊಳ್ಳಿ, ತುಂಬಾ ಖುಷಿ ಪಡ್ತಾರೆ. ನನಗೆ ಗೊತ್ತಾಗುತ್ತೆ ಯಾರು ಫೇಕು ಅಥವಾ ಯಾರು ರಿಯಲು ಅಂತ. ನಿಜವಾಗ್ಲೂ ಈ ಒಂದು ತಿಂಗಳಲ್ಲೇ ನಾನು ಎಲ್ಲರನ್ನೂ ಅರ್ಥ ಮಾಡ್ಕೊಂಡಿರೋದು. ಯಾಕಂತ ಹೇಳಿದ್ರೆ ಕಷ್ಟ ಬಂದಾಗಲೇ ಅಂತ ಗೊತ್ತಾಗೋದು. ನನಗೆ ಕಷ್ಟ ಅಂತ ನಾನು ಹೇಳ್ಕೊಳ್ಳಲ್ಲ. ಈ ಒಂದು ವಿಡಿಯೋ ಬಗ್ಗೆನೇ ಮಾತಾಡ್ತಿರೋದ್ರಿಂದ, ಈ ಒಂದು ಸ್ಟೇಟಸ್ ಹಾಕೋದ್ರಿಂದ ನಿಜವಾಗ್ಲೂ ಎಷ್ಟು ಜನ ನೋಡಿರ್ತಾರೆ ಗೊತ್ತಾ? ನೋಡಿದ್ರು ನೋಡ್ದಂಗೆ ಇರೋದು, ಅಥವಾ ನಾನು ಯಾಕೆ ಸಬ್ಸ್ಕ್ರೈಬ್ ಮಾಡಬೇಕು ಅಂತಲೂ ಇರೋದು. ಪರವಾಗಿಲ್ಲ, ನನಗೇನೂ ಬೇಜಾರಿಲ್ಲ. ಅಪ್ಕಮಿಂಗ್ ವೀಡಿಯೋಸ್ ನೀವೇ ನೋಡ್ತೀರಾ, ನೀವೇ ಇಷ್ಟಪಡ್ತೀರಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ನನ್ನ ನೈಬರ್ಸು ಸಹ ಕೆಲವೊಬ್ಬರು ಇದ್ದಾರೆ, ನೈಬರ್ ಫ್ರೆಂಡ್ಸ್ನು ಸಹ ತುಂಬಾ ಖುಷಿಪಟ್ಟು ಇದೇ ರೀತಿ ಮಾಡು ಅಂತ ಹೇಳಿದವರು ಇದ್ದಾರೆ. ಹಾಗೆ ನಮ್ಮ ಮನೆಗೆ ಒಬ್ಬರು ಅಕ್ಕ ಬರ್ತಾರೆ, ಅವರೇ ಉಲ್ಲಾಸ್ ನೆಕ್ಸ್ಟ್ ಅಂತ ಹೇಳಿದ್ರೆ ಅವರೇ ಅಂತಲೇ ಹೇಳ್ಬೋದು. ಕಲಾ ಅಂತ ಅವ್ರ ಹೆಸರು. ಸಿಕ್ಕಾಪಟ್ಟೆ ಎನ್ಕರೇಜ್ ಮಾಡ್ತಾರೆ, ಮಾಡು ಇನ್ನೂ ಮಾಡು, ನಾನು ಮಾಡಿ ನಿನಗೆ ಶೂಟ್ ಮಾಡ್ಕೊಡ್ತೀನಿ ಅಂತ ಪಾಪ ಹೇಳ್ತಾರೆ. ಬಟ್ ನಾನೇ ಪಾಪ ಅವ್ರಿಗೆ ತುಂಬ ಕೆಲಸ ಇರೋದ್ರಿಂದ ನಾನೇ ಪರವಾಗಿಲ್ಲ ಅಕ್ಕ, thanks ಅಕ್ಕ ಅಂತ ಹೇಳ್ತೀನಿ. ಸೊ ನೋಡಿ, ನಮಗೆ ಪ್ರೀತಿಸೋರು ಅಲ್ಲ, ದ್ವೇಷ ಮಾಡೋರು ಎಷ್ಟು ಜನ ಇರ್ತಾರೋ ಪ್ರೀತಿ ಮಾಡೋರು ಅದಕ್ಕಿಂತ ಜಾಸ್ತಿ ಜನ ಇರ್ತಾರಂತೆ. ಸೊ ನನ್ನ ಸರೌಂಡಿಂಗಲ್ಲಿ ನಾನು ಆದಷ್ಟು ಪಾಸಿಟಿವ್ ಮೆಂಬರ್ಸ್ನೇ ನಾನು ಇಟ್ಕೊಳ್ಳೋದು, ನೆಗೆಟಿವ್ ಮೆಂಬರ್ಸ್ನ ನಾನು ಜಾಸ್ತಿ ತಲೆಗೆ ಹಾಕ್ಕೊಳ್ಳಲ್ಲ. ಯಾಕಂದರೆ ನನಗೊಂದು ಕಾಲದಲ್ಲಿ ಸಿಕ್ಕಾಪಟ್ಟೆ ಫ್ರೆಂಡ್ಸು, ಸಿಕ್ಕಾಪಟ್ಟೆ ರಿಲೇಷನ್ಸ್ನ ತುಂಬಾ ಇಷ್ಟಪಡ್ತಾಯಿದ್ದೆ ನಾನು. ಈಗಲೂ ನಾನು ಎಲ್ಲ ಒಂದು ಸಂಬಂಧಕ್ಕೂ ಬೆಲೆ ಕೊಡ್ತೀನಿ, ಆದರೆ ನನಗೆ ಯಾರು ಬೆಲೆ ಕೊಡ್ತಾರೋ ಅವರು ಮಾತ್ರ ಬೆಲೆ ಕೊಡಬೇಕು ಅನ್ನೋದನ್ನು ತಿಳ್ಕೊಂಡಿದ್ದೀನಿ ಅಷ್ಟೇ. ಸೊ ಹಿಂದೆ ಒಂದು ಮುಂದೆ ಒಂದು ಮಾತಾಡಿದ್ರೆ ಏನು ಮಾಡೋಕ್ಕಾಗಲ್ಲ, ಅವರು ಅವ್ರ ಇಷ್ಟ. ನಿಜವಾಗ್ಲೂ ನೀವು ಸಪೋರ್ಟ್ ಮಾಡಿಲ್ಲ ಅಂತ ನನಗೆ ಬೇಜಾರಿಲ್ಲ. ಯಾರೇ ಒಬ್ಬರು ಏನೇ ಒಂದು ಹೊಸತನ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ನೀವು ಸಪೋರ್ಟ್ ಮಾಡ್ಬೋದು. ಗೊತ್ತಿಲ್ದಿರೋರು ಹಾಯ್ ಬಾಯ್ ಫ್ರೆಂಡ್ಸ್ ಆಗಿದ್ರು ಅವರು ಮೆಸೇಜ್ ಹಾಕ್ತಾರೆ, ತುಂಬ ಚೆನ್ನಾಗಿದೆ ನಿಮ್ಮ ವೀಡಿಯೋ, ನಾನು ಇವತ್ತು ನೋಡಿದೆ ಅಂತ. ಅಥವಾ ಯೂಟ್ಯೂಬಲ್ಲಿ ನಿನ್ನೆ ಮೊನ್ನೆ ಸಬ್ಸ್ಕ್ರೈಬ್ ಮಾಡಿರೋರು ಅವರು ಸಹ ಕಮೆಂಟ್ಗಳಾಕ್ತಾರೆ, ತುಂಬಾ ಚೆನ್ನಾಗಿ ಬರ್ತಾಯಿದೆ ನಿಮ್ಮ ವೀಡಿಯೋ, ನಾನು ನಮ್ಮನೇಲಿ ಟ್ರೈ ಮಾಡ್ತೀನಿ ಒಂದು ರೆಸಿಪಿನ ಅಂತ ಹೇಳಿದವರು ಸಹ ಇದ್ದಾರೆ. ಸೊ ನೋಡಿ, ಡಿಫ್ರೆನ್ಸಸ್ ಇಷ್ಟೇ. ಸೊ ಹಾಗಂತ ನಾನು ಯಾರಿಗೂ ಹೊಗಳ್ತಾ ಇಲ್ಲ, ಯಾರಿಗೂ ತೆಗಳ್ತಾನೂ ಇಲ್ಲ, ಎಲ್ಲರೂ ಒಂದೇ. ಬಟ್ ನಾನು ಸ್ಪೆಷಲ್ thanks ನನ್ನ ಒಂದು ಫ್ಯಾಮಿಲಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ನಾದಿನಿ ಮಕ್ಳಿಗಾಗಿರ್ಬೋದು, ನಾದಿನಿಗಾಗಿರ್ಬೋದು, ನಮ್ಮ ಅಕ್ಕ, ಅಕ್ಕನ ಮಗ, ಎಲ್ರಿಗೂ ಸ್ಪೆಷಲ್ thanks ಈ ಒಂದು ವೀಡಿಯೋ ಮುಖಾಂತರ. ಯಾಕಂತ ಹೇಳಿದ್ರೆ ಪಾಪ ಅವರು, ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ ಕೃಷ್ಣ ಅಂತ ಇದ್ದಾನೆ ಪಾಪ, ಅವನು ಈಗ 5th ಸ್ಟ್ಯಾಂಡರ್ಡೋ ಏನೋ, ಅತ್ತೇ ನಿಮ್ಮದು 1K subscriber ಆಗಿದೆ, ನಾನು ನಿಮಗೆ ಪಾರ್ಟಿ ಕೊಡ್ತೀನಿ ಅಂತ ಹೇಳ್ತಾನೆ. ಇದಕ್ಕಿಂತ ಬೇಕಾ ಇನ್ನೇನು ಖುಷಿ ಹೇಳಿ. ಹಾಗೆ ಪವನ್ ಅಂತ ಇದ್ದಾನೆ, ಅವನು ಸಹ ಅತ್ತೆ ನಂದೆಲ್ಲ ಎಕ್ಸಾಮ್ಸ್ ಮುಗೀತು, ನಿಮಗೇನು ಎಡಿಟ್ ಬೇಕು ಕೇಳಿ ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ತಾನೆ. ಬಾಲಾಜಿ ಇದ್ದಾನೆ, ಅವನು ಹೇಳ್ತಾನೆ ಅತ್ತೆ ನಂದು ಎಕ್ಸಾಮ್ಸ್ ಮುಗ್ದಿದೆ ಬರಲಾ, ಏನಾದರೂ ವೀಡಿಯೋ ಶೂಟ್ ಮಾಡಬೇಕಾ ಅಂತ ಅವನು ಹೇಳ್ತಾನೆ. ಸೊ ನೋಡಿ, ಈ ಥರ ಚಿಕ್ಕ ಚಿಕ್ಕ ಮಕ್ಕಳೇ ನಮ್ಮ ಮನೆಯಲ್ಲಿ ತುಂಬ, ಆ್ಯಕ್ಚುಲಿ ಅವರೆಲ್ಲ ದೊಡ್ಡ ಮಕ್ಕಳೇ, ದೊಡ್ಡವರಾಗ್ಬಿಟ್ಟಿದ್ದಾರೆಲ್ಲ, ಹೈಸ್ಕೂಲ್ ಮೇಲೆ ಕಾಲೇಜ್ಗೆ ಹೋಗ್ತಿರೋಂಥ ಮಕ್ಕಳು. ಆದರೂ ನೋಡಿ ಎಷ್ಟು ಖುಷಿ ಪಡ್ತಾರೆ, ನಮ್ಮ ಅತ್ತೆ ಏನೋ ಒಂದು ಮಾಡ್ತಿದ್ದಾರೆ, ಅವ್ರಿಗೆ ಎನ್ಕರೇಜ್ ಕೊಡಬೇಕು ಅಂತ. ಇದಕ್ಕಿಂತ ಒಂದು ಪ್ರೀತಿ ವಿಶ್ವಾಸ ಬೇಕಾ? ಎಲ್ಲೂ ಬೇಡ. ಹಾಗೆ ನಾನೊಂದು ಕೆಲವೊಂದು ಫ್ರೆಂಡ್ಸ್ಗಳನ್ನ ಹೇಳಿದೆ, ಆ ಫ್ರೆಂಡ್ಸೂ ಅಷ್ಟೇ ಸಿಕ್ಕಾಪಟ್ಟೆ ಖುಷಿನೂ ಪಡ್ತಾರೆ, ಸಿಕ್ಕಾಪಟ್ಟೆ ಹೀಗೆ ಮಾಡು ನೀನು ಅಂತ ಹೇಳಿದವರು ಸಹ ಇದ್ದಾರೆ. ಸೊ ಇಷ್ಟೇ ಕಣ್ರಿ ಜೀವನ. ಏನೋ ಒಂದು ಶುರು ಮಾಡಿದ್ದೀವಿ, ಕಂಟಿನ್ಯೂ ಮಾಡಲೇಬೇಕು. ಏನೋ ಅಂತಾರಲ್ಲ, ಸಮುದ್ರಕ್ಕೆ ಇಳಿದ್ಬಿಟ್ಟಿದ್ದೀವಿ, ಈಜಲೇಬೇಕು, ವಾಪಸ್ ಹಿಂದೆ ಹೆಜ್ಜೆ ಇಡೋಕ್ಕೂ ಆಗಲ್ಲ, ಇಲ್ಲ ಮುಂದೆ ಮುಳುಗೋಕ್ಕೂ ಆಗಲ್ಲ. ಸೊ ಚೆನ್ನಾಗಿ ಈಜಿ ಮುಂದೆ ಬರಲೇಬೇಕು. ಸೊ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಅದ್ರ ಜೊತೆಗೆ ಈ ಒಂದು 1000 subscribers ವೀಡಿಯೋನ ನನ್ನ ತಾಯಿಗೆ ನಾನು ಡೆಡಿಕೇಟ್ ಮಾಡ್ತೀನಿ. ಯಾಕಂದರೆ ಇವತ್ತು ಅವರು ಬರ್ತಡೇ ಆಗಿರೋದ್ರಿಂದ ಅವ್ರಿಗೆ ಈ ಒಂದು ಲಾಗ್ನ ಡೆಡಿಕೇಟ್ ಮಾಡ್ತೀನಿ. ಒನ್ಸ್ ಅಗೇನ್ ಹ್ಯಾಪಿ ಬರ್ತಡೇ ಅಮ್ಮ, ಖುಷಿಯಾಗಿರಿ, ಚೆನ್ನಾಗಿರಿ. ಎಲ್ಲೇ ನೀವು ದೇವ್ರ ದರ್ಶನ ಮಾಡ್ತಿದ್ರು ಸೊ ನಿಮ್ಮ ಒಂದು ದಿನ ತುಂಬ ಚೆನ್ನಾಗಿರಲಿ ಅಂತ ಕೇಳ್ಕೊತೀನಿ. ಸೊ ಸ್ಪೆಷಲ್ thanks ನಮ್ಮ ಹಸ್ಬೆಂಡ್ಗೆ ಹೇಳಲೇಬೇಕು.
ಅವರಿಲ್ಲ ಅಂದರೆ ನಾನು ವೀಡಿಯೋ ಮಾಡೋಕ್ಕೆ ಆಗಲ್ಲ. ಅವರ ಒಂದು ಎನ್ಕರೇಜ್ಮೆಂಟು ಸಹ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾ ಸದ್ಯಕ್ಕೆ ಇವತ್ತಿನ ಈ ಒಂದು 1000 subscribers ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ಮುಂದಿನ ವ್ಲಾಗಲ್ಲಿ ಸೂಪರ್ ಡೂಪರ್ ಕಂಟೆಂಟ್ ಜೊತೆ ಟ್ರೈ ಮಾಡ್ತೀನಿ. ಸೊ ಯಾಕಂತ ಹೇಳಿದ್ರೆ ಹೊಸ ಹೊಸ ಕಂಟೆಂಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಬರೋ ದಿನಗಳಲ್ಲಿ ಖಂಡಿತವಾಗ್ಲೂ ಕೊಡ್ತೀನಿ ಅಂತ ಹೇಳ್ತಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಎಲ್ಲರೂ. Love you all, tata, take care, bye.